ಯಾದಗಿರಿ ಜಿಲ್ಲೆಯ ಕೊಳ್ಳೂರು ಗ್ರಾಮದ ಹೊರಭಾಗದ ಕೃಷ್ಣಾ ನದಿಯ ಪ್ರವಾಹಕ್ಕೆ ಜಲಾವೃತವಾದ ಸೇತುವೆಯನ್ನು ವಿಧಾನ ಪರಿಷತ್ ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ ವೀಕ್ಷಣೆ ಮಾಡಿದರು.
ನೆರೆ ಹಾನಿಯಾದ ಪ್ರದೇಶಕ್ಕೆ ಛಲವಾದಿ ನಾರಾಯಣಸ್ವಾಮಿ ಭೇಟಿ ನೀಡಿ ಸೇತುವೆ ವೀಕ್ಷಣೆ ಮಾಡಿ ಸೇತುವೆ ಬಗ್ಗೆ ಅದೇ ರೀತಿ ಬೆಳೆ ಹಾನಿ ಬಗ್ಗೆ ಮಾಹಿತಿ ಪಡೆದರು. ಪ್ರತಿ ವರ್ಷ ಕೃಷ್ಣಾ ನದಿಯ ಪ್ರವಾಹಕ್ಕೆ ಸೇತುವೆ ಜಲಾವೃತವಾಗುತ್ತದೆ. ಸೇತುವೆ ಎತ್ತರವಾಗಿ ನಿರ್ಮಾಣ ಮಾಡಬೇಕು ಎಂಬ ಬಹಳ ದಿನದ ಬೇಡಿಕೆ ಇದೆ. ಆದರೆ ಯಾವುದೇ ಸರ್ಕಾರ ಸೇತುವೆ ಎತ್ತರ ನಿರ್ಮಾಣ ಮಾಡಿಲ್ಲ. ಇದರಿಂದ ಸೇತುವೆ ಮುಳುಗಿದಾಗ ಇದೊಂದು ಪಿಕ್ನಿಕ್ ಸ್ಪಾಟ್ ಆದಂತಾಗಿದೆ. ಜಲಾವೃತ ಆದ ನಂತರ ಎಲ್ಲರೂ ಬರುತ್ತಾರೆ. ಕೃಷ್ಣಾ ನದಿ ಪ್ರವಾಹದಿಂದ ಬೆಳೆ ಹಾನಿಯಾಗುವ ಜಮೀನು ಗುರುತಿಸಿ ಶಾಶ್ವತ ಪರಿಹಾರ ಕಲ್ಪಿಸುವ ಕಾರ್ಯ ಮಾಡಬೇಕೆಂದು ಚಲುವನಾರಾಯಣಸ್ವಾಮಿ ಹಾಗೂ ಜಿಲ್ಲಾಧಿಕಾರಿ ಸುಶೀಲಾ ಬಿ ಮುಂದೆ ಗ್ರಾಮಸ್ಥರು ನೋವು ತೋಡಿಕೊಂಡರು. ಸೇತುವೆ ಎತ್ತರವಾಗಿ ನಿರ್ಮಿಸಲು ಸರ್ಕಾರದ ಗಮನಕ್ಕೆ ತರಲಾಗುತ್ತದೆ ಎಂದು ಛಲವಾದಿ ನಾರಾಯಣಸ್ವಾಮಿ ಭರವಸೆ ನೀಡಿದರು.
ಆ ಬ್ರಿಡ್ಜ್ ಮೇಲೆ
ಬ್ರಿಡ್ಜ್ ಆಲ್ಮೋಸ್ಟ್ ಕಂಪ್ಲೀಟ್ ಸಬ್ಮರ್ಜ್ ಆಗಿದೆ.
ಅಲ್ಲ Above that bridge, how many how many feets the water is going?
ಇರುತ್ತೆ sir, three to four feet. ಪರವಾಗಿಲ್ಲ, ಪರವಾಗಿಲ್ಲ.
ನಾರಾಯಣಪುರದಲ್ಲಿ ಹೋಗ್ಯಾವ. ಅಲ್ಲ ಅಲ್ಲ, ಇಲ್ಲಿ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಇರ್ತಾನಲ್ರಿ. ಬರ್ರಿ ಮೇಡಮ್.
ಇದು ನಮ್ದು ರೆಗ್ಯುಲರ್ ಕಮ್ಯುನಿಕೇಶನ್ ಸರ್, ಹೂವಿನ ಹಡಗಿಗೆ. ಎಸ್ ಸರ್, ದೇವದುರ್ಗ ಬರುತ್ತೆ ಸರ್ ಆ ಕಡೆ.
ಹೌದೌದು ಹೌದು. ಕ್ರಾಪ್ ಲಾಸ್ ಆಗಿರೋದು ಈ ಏರಿಯಾದಲ್ಲಿ ಮಾತ್ರ ಆಗಲ್ಲ.
ಸರ್, ಇದು ನಾವು
ಈ ಕಡೆ ಸೈಡ್ ಸೈಡ್
ಈ ಕಡೆ ಸರ್, ಈ ಕಡೆ ಆಗ್ರಿ ಸರ್, ನೀವು ತಲೆ ತೆಗ್ರಿ ಸರ್.
ಮೇಡಮ್ ಅವ್ರಿಗೆ ಬಿಡ್ರಿ, ದಾರಿ ಬಿಡ್ರಿ ಸರ್.
ಈ ಕಡೆ ಈ ಕಡೆ.
ಅವರು
ಸರ್.
ನಿಂದ್ರದಂದ್ರೆ ದಯವಿಟ್ಟು ಮೇಲ್ದರ್ಜೆಗೆ ಏರಿಸಬೇಕು. ಒಂದು ಕಂಟಿನ್ಯೂಸ್ ಆಗಿ ಪ್ರತಿ ವರ್ಷನೂ ಪ್ರವಾಹ ಪೀಡಿತ ಪ್ರದೇಶಗಳೆಲ್ಲ ಅದನ್ನ ಲ್ಯಾಂಡ್ ಅಕ್ವಿಷನ್ ಇಲ್ಲ.
ನೀವು ಬರ್ರಿ, ಲೋಗಡಿ ಬರ್ರಿ.
ಅವ್ನು ಟ್ರ್ಯಾಕ್ಟರ್ಗೆ ಅಂದ್ರೆ ಈಗಿನ ಪರಿಸ್ಥಿತಿ ನೋಡ್ರಿ, ಅವ್ನು ಊರ್ ಬಿಟ್ಟು ಹೋಗ್ಯಾನತ.
ಹೌದು.
ಸಿ ನೋಡಿ, ಆ ತರ ಇರುವವ್ರು ನಾವು ಐಡೆಂಟಿಫೈ ಮಾಡಿ ಕಳಿಸ್ತೀವಿ, ಬಟ್ ಎಲ್ಲಿನೂ ಮನೆಗಳು ಇದು ಆಗೋ ತರ ಇಲ್ಲ.
ಇಲ್ಲ ಮೇಡಮ್, ನೀವು ಹೇಳ್ತಾ ಇದೀರಿ, ನಿಮ್ ಕೆಳಗಿನ ಅಧಿಕಾರಿಗಳು ಮಾಡ್ತಾ ಇಲ್ಲ ಮೇಡಮ್. ಈ ವಿಲೇಜ್ ಅಕೌಂಟೆಂಟ್ ಈ ಕೆಲಸ ಮಾಡಿಲ್ಲ.
ಆಯ್ತು, ಆಯ್ತು, ನಾನು ಮತ್ತೊಮ್ಮೆ ರಿವ್ಯೂ ಮಾಡ್ತೀನಿ.
ದಯವಿಟ್ಟು ನೀವು ಸೇತುವೆಯಿಂದ ನಮ್ಮ ಹಳ್ಳಿಗೆ ಎಲ್ಲ ಸಂಪರ್ಕ ಕಟ್ಟಾಗದ್ ನೋಡ್ರಿ, ಮೇನ್ ಸೇತುವೆ.
ಈಗ ನಾವು ನೋಡಿ ಬಂದಿದ್ದೀವಿ, ಕಚ್ಚಾ ರೋಡ್ ಇದೆ, ಅದು ಕೆಟ್ಟಿದೆ, ಅದನ್ನು ಮಾಡಿಸುವಂತ ಕೆಲಸ ನಾವು. ರಾಜ್ಯದಲ್ಲಿ ನೆರೆ ಬಂದಿದೆ ಕೆಲವು ಭಾಗದಲ್ಲಿ, ಕೆಲವು ಭಾಗದಲ್ಲಿ ಈಗಲೂ ಅನಾವೃಷ್ಟಿಯೇ ಇದೆ. ಎಲ್ಲಿ ನೆರೆ ಬಂದಿದೆ ಅಲ್ಲಿ ಯಾರಾದರೂ ಜನರಿಗೆ ತೊಂದರೆ ಆಗಿದ್ದರೆ ಅದನ್ನು ಅವಲೋಕನ ಮಾಡಬೇಕು, ಸರ್ಕಾರದ ಗಮನ ಸೆಳೆಯತಕ್ಕಂಥ ಕೆಲಸ ಮಾಡಬೇಕು ಅಂತೇಳಿ ವಿರೋಧ ಪಕ್ಷದ ಮುಖಂಡರು ಎಲ್ಲರೂ ಸೇರಿ ನಾವು ಆರು ಗುಂಪುಗಳಾಗಿ, ಆರು ತಂಡಗಳಾಗಿ ರಾಜ್ಯದಲ್ಲಿ ಪ್ರವಾಸ ಮಾಡ್ತಿದ್ದೇವೆ. ನನ್ನ ನನಗೆ ಯಾದಗಿರಿ ನನ್ನ ಜಿಲ್ಲೆ, ಆ ಕಾರಣದಿಂದ ನಾನೇ ಇಲ್ಲಿ ಬಂದಿದ್ದೇನೆ. ನನ್ನ ಜೊತೆಯಲ್ಲಿ ಶಿವರಾಜ್ ಪಾಟೀಲ್ರವರು ಶಾಸಕರು, ರಾಯಚೂರಿನವರು ಬಂದಿದ್ದಾರೆ. ನಾವೆಲ್ಲರೂ ಸೇರಿ ಇವತ್ತು ಡಿ ಸಿ ಮೇಡಮ್ ಅವರ ಹತ್ರನೂ ನಾವು ಚರ್ಚೆ ಮಾಡಿದ್ದೇವೆ. ಎಲ್ಲೆಲ್ಲಿ ಸಮಸ್ಯೆಗಳಿದೆ ಅಂತಕ್ಕಂಥದ್ದನ್ನು ಅವರು ನಮ್ಮ ಗಮನಕ್ಕೂ ತಂದಿದ್ದಾರೆ. ಅದಕ್ಕೆ ಸಣ್ಣ ಸಣ್ಣ ಪುಟ್ಟ ವಿಚಾರಗಳೇನಾದರೂ ಇದ್ದರೆ ಪರಿಹಾರ ನಾವೇ ಕೊಡ್ಬೋದು, ಅದನ್ನು ಡಿ ಸಿ ಅವರು ಮಾಡ್ತಾರೆ. ಈಗ ಅನೇಕ ವಿಚಾರಗಳನ್ನು ತಾವು ನನ್ನ ಗಮನಕ್ಕೆ ತಂದಿದ್ದಾರೆ.
ಡಿ ಸಿ ಅವರು ಜೊತೆಯಲ್ಲೇ ಇದ್ದಾರೆ, ಅವರು ಕೂಡ ತೀರ್ಮಾನ ತಗೊಳ್ತಾರೆ. ಉಳಿದಿದ್ದ ವಿಚಾರಗಳನ್ನು ನಾವು ಹೇಳಲಿಕ್ಕೆ ನಾವು ಕೂಡ ಮಾಡ್ತೇವೆ. ನೀವು ಈ ಇದನ್ನು ಈ ಒಂದು ಇದನ್ನು ಬ್ರಿಡ್ಜನ್ನು ಎತ್ತರ ಮಾಡಬೇಕು ಅಂತ ಕೇಳ್ತಾ ಇದ್ದೀರಿ. ಅದು ಈಗಾಗಲೇ ಅವ್ರ ಪ್ರಪೋಸಲ್ಲು ಕೊಟ್ಟಿದ್ದೇನೆ ಅಂತ ಹೇಳ್ತಿದ್ದಾರೆ. ಅದಕ್ಕೆ ಪೂರಕವಾಗಿ ನಾವು ಕೂಡ ಒತ್ತಡ ಹಾಕ್ತೇವೆ, ಸರ್ಕಾರಕ್ಕೂ ಒತ್ತಡ ಹಾಕ್ತೇವೆ, ಮಂತ್ರಿಗಳಲ್ಲೂ ಮಾತಾಡ್ತೇನೆ ಮತ್ತು ಡಿ ಸಿ ಅವ್ರಿಗಂತೂ ಗಮನದಲ್ಲಿ ಅದು ಇದ್ದೇ ಇದೆ. ಈ ಸಮಸ್ಯೆಗಳನ್ನು ಪರಿಹಾರ ಮಾಡೋ ಕೆಲಸ ಮಾಡೋಣ. ಇದು ವರ್ಷಕ್ಕೊಂದು ಹಬ್ಬ ಆ ರೀತಿಯಲ್ಲಿ ಆಗಬಾರ್ದು. ಜನರಿಗೆ ಸಮಸ್ಯೆಗಳು ಪದೇ ಪದೇ ನಮ್ಮ ಗಮನಕ್ಕೆ ಬರೋಂಥದ್ದಲ್ಲ. ಸಮಸ್ಯೆಗಳು ಬ ಅಲ್ಲಿಂದ ಯಾವತ್ತು ಸಮಸ್ಯೆ ಉದ್ಭವ ಆಗ್ತದೆ ಆವತ್ತೇ ಪರಿಹಾರ ಕೊಡ್ತಕ್ಕಂಥ ಕೆಲಸಗಳನ್ನು ಯಾವುದೇ ಸರ್ಕಾರ ಆದರೂ ಮಾಡಬೇಕು. ಯಾಕಂತಂದರೆ ಜನರ ಸಮಸ್ಯೆಗಳು ಆಲಿಸಲಿಕ್ಕೆ ಸರ್ಕಾರ ಇರೋದು. ಅದನ್ನು ಕಣ್ತಪ್ಪಿ ಏನಾದರೂ ಆಗಿದ್ದಾದರೆ ನಾವು ಸುಮ್ಮನೆ ಕೊಡಲಿಕ್ಕಾಗೋದಿಲ್ಲ. ಯಾಕಂತಂದರೆ ನಾವು ವಿರೋಧ ಪಕ್ಷದ ಸ್ಥಾನದಲ್ಲಿ ಕುಳಿತು ನಮ್ಮ ಕೆಲಸವನ್ನು ನಾವು ಮಾಡಬೇಕಾಗ್ತದೆ. ಎಲ್ಲಾದರೂ ಸರ್ಕಾರ ತಪ್ಪು ಮಾಡಿದರೆ ನಾವು ಅದನ್ನು ಚಾಟಿನೂ ಬೀಸಬೇಕು, ಕಿವಿಯನ್ನು ಹಿಂಡಬೇಕು, ಕೆಲಸನೂ ತೆಗೆದುಕೊಳ್ತಕ್ಕಂಥ ಕೆಲಸ ಮಾಡ್ತೇವೆ. ನಿಮ್ಮೆಲ್ಲರ ಅಭಿಪ್ರಾಯಗಳನ್ನು ಸಂಗ್ರಹಿಸಿ ಸರ್ಕಾರಕ್ಕೂ ಕೂಡ ಒತ್ತಡ ಹಾಕ್ತೇವೆ. ನಮ್ಮ ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ ವಿಜಯೇಂದ್ರ ಅವರಿಗೆ ಈ ಒಂದು ವರದಿಯನ್ನು ಕೊಟ್ಟು ತನ್ನ ಮೂಲಕ ಯಾವ ರೀತಿ ಸರ್ಕಾರದಲ್ಲಿ ನಾವು ಒತ್ತಡ ಹಾಕಬೇಕು ಅನ್ನೋ ಕೆಲಸವನ್ನು ಕೂಡ ನಾನು ಮಾಡ್ತೇನೆ.
ಸರ್, ಈಗ
ನೀವು ರಾತ್ರಿ ಹೊತ್ತು ಕುಟುಂಬದ ಸದಸ್ಯರ ಜೊತೆ ಅಥವಾ ಸ್ನೇಹಿತರ ಜೊತೆ ಎಲ್ಲಾದ್ರೂ ಊಟಕ್ಕೆ ಹೋಗ್ಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ದೀರಾ? ಹಾಗಾದ್ರೆ Kalaburgiಯಲ್ಲಿ ಹೊಸದಾಗಿ ಪ್ರಾರಂಭವಾಗಿರುವ ಫೋರ್ಟ್ ವ್ಯೂ ಹೋಟೆಲ್ಗೆ ಒಮ್ಮೆ ಭೇಟಿ ನೀಡಿ. ಹೆರಿಟೇಜ್ ಇನ್ ಹೋಟೆಲ್ನ ಓಪನ್ ಟೆರೆಸ್ ಮೇಲೆ ಬೆಂಗಳೂರು ದೆಹಲಿ ಮಾದರಿಯಲ್ಲಿನ ಸುಂದರ ಆಕರ್ಷಣೆ ಇಲ್ಲಿ ಕಾಣಬಹುದು. ನುರಿತ ಕುಕ್ಗಳಿಂದ ರುಚಿಕರವಾದ ಸ್ವಾದಿಷ್ಟ ಆಹಾರ ಇಲ್ಲಿ ಲಭ್ಯ. ತಣ್ಣನೆಯ ಗಾಳಿ, ತುಂತುರು ನೀರಿನ ಸೌಂಡ್ ಜೊತೆ ಕಲರ್ಫುಲ್ ಲೈಟಿಂಗ್ ನಲ್ಲಿ, ಲೈಟ್ ಮ್ಯೂಸಿಕ್ ನಲ್ಲಿ Kalaburgiಯ ಫೋರ್ಟ್ ಸೇರಿದಂತೆ ಕಲಬುರಗಿ ನಗರವನ್ನ ವೀಕ್ಷಿಸುತ್ತಾ ನಿಮ್ಮ ಕುಟುಂಬದವರ ಜೊತೆ ಅಥವಾ ಸ್ನೇಹಿತರ ಜೊತೆ ಊಟ ಸವಿಯಬಹುದು. ಜೊತೆಗೆ ಇಲ್ಲಿ ಬರ್ತ್ಡೇ ಪಾರ್ಟಿ ಸೇರಿದಂತೆ ಸಣ್ಣ ಪುಟ್ಟ ಪಾರ್ಟಿ ಮಾಡಲು ಎಲ್ಲಾ ರೀತಿಯ ಸೌಲಭ್ಯಗಳು ಉಂಟು. ಹೋಟೆಲ್ನ ಸಮಯ ಮಧ್ಯಾಹ್ನ ಮೂರು ಗಂಟೆಯಿಂದ ರಾತ್ರಿ ಹನ್ನೊಂದು ಗಂಟೆವರೆಗೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ Fort View Hotel Heritage Inn ಮೇಲುಗಡೆ, city bus stand, super market, Kalaburagi. Phone number nine zero three six two three double five double five.